ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಉತ್ತಪ್ಪ ಮಾಡೀವ್ರಿ. ಉತ್ತಪ್ಪ ಮಾಡೋದು ಹೆಂಗೆ ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ನೋಡ್ರಿ, ಮಾಡೇದಿವು. ಮಸ್ತ್ ಅಂದ್ರೆ ಮಸ್ತ್ ಆಕಾವ್ರಿ. ದ್ವಾಸಿನ ಒಂದೇ ಥರ ಸಾರ, ಚಟ್ನಿ, ಬಟಾಟಿ ಹಚ್ಕೊಂಡು ತಿನ್ನೋಕ್ಕಿಂತಲೂ ಈ ರೀತಿನೂ ಮಾಡ್ಕೊಂಡು ತಿಂದ್ರೆ ಭಾರಿ ಟೇಸ್ಟ್ ಹತ್ತತ್ರಿ ಇದು. ನೋಡ್ರಿ, ಈಗ ಇಲ್ಲೇ ಹಿಟ್ಟು ತೋರ್ಸಾಕ್ತೀವ್ರಿ. ನೋಡ್ರಿ, ಈ ರೀತಿ ಇರ್ಬೇಕ್ರಿ ಅದು ಹಿಟ್ಟ. ದೋಸೆ ಹಿಟ್ರಿ ಇದು. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ತವಾ ಇಟ್ಟಿವ್ರಿ ನಾವು. ತವಾ ಕಾದತ್ರಿ, ಎಣ್ಣೆ ಹಚ್ಚಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಎಲ್ಲ ಕಡೆ ಫಸ್ಟ್ ಹಚ್ಕೋಬೇಕ್ರಿ ಎಣ್ಣೆ. ಎಣ್ಣೆ ಹಚ್ಕೊಂಡಿಂದ ಈಗ ನೋಡ್ರಿ, ಇಲ್ಲೇ ಹಿಟ್ಟು ತೊಗೊಂಡು ಹಾಕಾಕತ್ತೀವ್ರಿ. ನೋಡ್ರಿ, ಈ ರೀತಿ ಹಾಕಿ ಭಾಳ ತೀಡಂಗಿಲ್ರಿ ಅದನ್ನು. ಉತ್ತಪ್ಪ ಅಂದ್ರೆ ದ್ವಾಸೆಗೆ ಆದ್ರೆ ಅಗ್ದಿ ತೆಳ್ಳಗೆ ಮಾಡ್ಬೇಕ್ರಿ, ಉತ್ತಪ್ಪ ಅಂದ್ರೆ ದಿಪ್ಪ ಇರ್ಬೇಕ್ರಿ ಅದು. ನೋಡ್ರಿ, ಹಾಕಿ ಹಿಟ್ಟು ಹಾಕಿದ್ದಿಂದ ಈ ರೀತಿ ಒಂದು ಸ್ವಲ್ಪ ಸುತ್ತುವಾರಿಗೆ ಎಣ್ಣೆ ಬಿಡ್ಬೇಕ್ರಿ. ಎಣ್ಣೆ ಬಿಟ್ಟಿಂದ ಅದೊಂದು ಸ್ವಲ್ಪ ದ್ವಾಸೆ ಪೂರ್ತಿ ಬೇಂದಿಂದ ಈ ರೀತಿ ಶೇಂಗಾ ಹಿಂಡಿ ಉದುರಿಸ್ಬೇಕ್ರಿ. ಶೇಂಗಾ ಹಿಂಡಿ ಐತ್ರಿ ಇದು. ಶೇಂಗಾ ಹಿಂಡಿ ಆದ ನಂತರ ಇಲ್ಲಿ ಸಣ್ಣಗೆ ಕಟ್ ಮಾಡಿ ಇಟ್ಟಂಥ ಉಳ್ಳಾಗಡ್ಡಿ ಸೇರ್ಸಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಆದ ನಂತರ ಇವು ಮೆಣಸಿನ್ಕಾಯಿ ಕಟ್ ಮಾಡಿದೀವಿ ರೀ, ಮೆಣಸಿನ್ಕಾಯಿ ಸೇರ್ಸಾಕತ್ತೀವಿ ರೀ. ನೋಡ್ರಿ, ಈಗ ಮೆಣಸಿನ್ಕಾಯಿ ಆದ ನಂತರ ಇದು ಕ್ಯಾರೆಟ ತುರಿದು ಇಟ್ಕೊಂಡಿವ್ರಿ, ಕ್ಯಾರೆಟ್ ಹಾಕಾಕತ್ತೀವಿ ರೀ. ಇಲ್ಲಿ ನೋಡ್ರಿ, ಟೊಮೆಟೊ ಕಟ್ ಮಾಡಿ ಇಟ್ಟಿವ್ರಿ, ಸಣ್ಣಗೆ ಟೊಮೆಟೊ ಹಾಕಾಕ್ತೀವ್ರಿ. ಟೊಮೆಟೊ ಆದ ನಂತರ ಇಲ್ಲಿ ನೋಡ್ರಿ, ಉಂಟ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರ್ಸಾಕ್ತೀವ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಕ್ಕವ್ರಿ. ಈ ರೀತಿ ಮಾಡ್ಕೊಂಡು ತಿಂದು ನೋಡ್ರಿ ನೀವು ಹೆಂಗೆ ಆಕ್ಕವ ಅನ್ನೋದು. ನೋಡ್ರಿ, ಈಗ ಬೆಸ್ಟ್ ಆಗೈತೆ ನೋಡ್ರಿ ಉತ್ತಪ್ಪ. ನೋಡ್ರಿ, ಈಗ ಇದು ನೋಡಕ್ಕೆ ಎಷ್ಟು ಚಂದ ಆಗೈತ್ಲೆ, ಅಷ್ಟು ತಿನ್ನಕ್ಕೆ ಬಾಯ ಟೇಸ್ಟ್ ಆಗೈತ್ರಿ. ಈಗ ನೋಡ್ರಿ, ಇಲ್ಲೇ ಮತ್ತೊಂದು ಹಾಕಾಕತ್ತೀವ್ರಿ. ನೋಡ್ರಿ, ಇದೇ ರೀತಿ ಮಾಡ್ತೀವ್ರಿ ನಾವು. ನೋಡ್ರಿ, ಈಗ ಇದಕ್ಕೂ ಎಲ್ಲ ರೀತಿ ಹಾಕಾಕತ್ತೀವಿ ನೋಡ್ರಿ, ಎಲ್ಲ ಥರ. ನೋಡ್ರಿ, ಇಲ್ಲೇ ಉಳ್ಳಾಗಡ್ಡಿ ಹಾಕಾಕತ್ತೀವ್ರಿ ಚಟ್ನಿ ಹಾಕಿದ್ದಿಂದ, ಶೇಂಗಾ ಚಟ್ನಿ ಹಾಕಿಂದ. ಈಗ ಟೊಮೆಟೊ ಇದನ್ನು ಹಾಕಿದ್ದೀವಿ ರೀ, ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಆದ ನಂತರ ಕ್ಯಾರೆಟ್ ತುರ್ದ ಇಟ್ಟಂತ ಸೇರಿಸಿದೀವಿ ರೀ. ಇಲ್ಲೇ ಟೊಮೆಟೊ ಹಾಕಿದ್ದೀವಿ ರೀ, ಕೊತ್ತಂಬರಿ ಹಾಕಿದ್ವು ನೋಡ್ರಿ. ಈಗ ಇಲ್ಲೇ ಅದನ್ನು ಪ್ಲೇಟಿಗೆ ತಕ್ಕೊಳಕತ್ತೀವಿ ರೀ. ನೋಡ್ರಿ, ಇಲ್ಲೇ ಪ್ಲೇಟಿಗೆ ಹಾಕಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ್ರಿ. ನಾ ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.